ನಮ್ಮೂರಲ್ಲಂತೂ ಬಿಸಿಲು ಹೆಂಗಿದೆ ಅಂತಂದರೆ ಬಿಸಿಲಿನ ತಾಪ ತಡ್ಕೊಳ್ಳೋಂಗೆ ಇಲ್ಲ. ಸೊ ಈ ಬಿಸಿಲಿಗೆ ಆದಷ್ಟು ತಂಪಾಗಿರುವಂತಹ ಫುಡ್ನ, ಟೇಸ್ಟಿಯಾಗಿರುವಂಥ ಫುಡ್ನ ತೊಗೊಳ್ಳೋದು ತುಂಬಾ ಒಳ್ಳೆಯದು. ಸೊ ಅದಕ್ಕೆ ಬೆಸ್ಟ್ ಆಪ್ಷನ್ ಬಂದುಬಿಟ್ಟು ರಾಗಿ ಕಿಲ್ಸ. ಎಸ್ ಫ್ರೆಂಡ್ಸ್, ಬನ್ನಿ ಇವತ್ತು ರಾಗಿ ಕಿಲ್ಸ ರೆಸಿಪಿ ಜೊತೆ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತೆ. So welcome back to Nandini Avinash Kannada vlogs. ಇಲ್ಲಿ ರಾಗಿ ಕಿಲ್ಸ ಮಾಡಲಿಕ್ಕೆ ರಾಗಿನ ನೆನೆಸಿಟ್ಕೋಬೇಕು. ಅದನ್ನ ಓವರ್ ನೈಟ್ ನೆನೆಸಿದ್ರೆ ಒಳ್ಳೆಯದು. ನಿಮಗೆ ಟೈಮ್ ಇಲ್ಲ ಅನ್ನೋ ಹಾಗಿದ್ರೆ ಆಲ್ಮೋಸ್ಟ್ ಒಂದು ಫೋರ್ ಟು ಸಿಕ್ಸ್ ಅವರ್ಸ್ ಆದರೂ ನೆನೆಸ್ಬೇಕು. ನಾನಿಲ್ಲಿ ಒಂದು ರಾತ್ರಿ ಪೂರ್ತಿ ಅದನ್ನ ನೆನೆಸಿಟ್ಟಿದ್ದೆ. ಈಗ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಸ್ಟಾರ್ಟಿಂಗಿಗೆ ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬಿಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ರುಬ್ಕೊಂಡು ಆ ಹಾಲನ್ನು ಶೋಧಿಸ್ಕೋಬೇಕು. ಆ್ಯಕ್ಚುಲಿ ಇದು ಹೊಸದಾಗಿ ರಾಗಿ ಬರುತ್ತಲ್ಲ ಆವಾಗ ಮಾಡಬೇಕು. ಹೊಸ ರಾಗಿಲಿ ತುಂಬ ಟೇಸ್ಟು, ಅಂದರೆ ಹಾಲು ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಬಟ್ ಓಕೆ, ಅದನ್ನ ಅವಾಗೂ ಮಾಡ್ಕೋಬೋದು, ಈ ಟೈಮಲ್ಲೂ ಮಾಡ್ಕೋಬೋದು. ಏನು ರಾಗಿ ಹೇಗಿದ್ರೂ ragi is a super food. So ಯಾವಾಗ ಬೇಕಾದ್ರೆ ಮಾಡ್ಕೋಬೋದು, ಅದರಲ್ಲೇನಿಲ್ಲ. ನಾನು ಈ ರೀತಿ ದಪ್ಪ ಕಣ್ಣಿನ ಜರಡಿನಲ್ಲಿ ಮೊದಲನೇ ಸರಿ ಅದನ್ನು ಚೆನ್ನಾಗಿ ಶೋಧಿಸ್ಕೊಂಡೆ. ಶೋಧಿಸ್ಬಿಟ್ಟು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಅಂದರೆ ಅದರಲ್ಲಿ ಏನಾದರೂ ಸ್ವಲ್ಪ ಹೊಟ್ಟೆ ಏನಾದರೂ ಇದ್ದರೆ ಕೆಳಗಡೆ ಹೋಗಿ ಕೂರಲಿ, ಮತ್ತೊಂದು ಸರಿ ಆಮೇಲೆ ಶೋಧಿಸ್ಕೊಳ್ಳೋಣ ಅಂತಂದ್ಬಿಟ್ಟು ಅದು ಒಂದು ಹತ್ತು ನಿಮಿಷ ಆಗೋ ಹೊತ್ತಿಗೆ ಇಲ್ಲಿ ಬೆಲ್ಲ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಬೆಲ್ಲ ನಾವು ರಾಗಿ ಎಷ್ಟು ತೊಗೊಂಡಿದ್ದೀವೋ ಈಕ್ವಲ್ ಕ್ವಾಂಟಿಟಿಲಿ ತೊಗೊಂಡ್ರೆ ಟೇಸ್ಟು ಕರೆಕ್ಟಾಗಿ ಬರುತ್ತೆ. ಬೆಲ್ಲನ ನಾವು ಪಾಕ ಎಲ್ಲ ಏನೂ ಮಾಡ್ಕೊಳ್ಳೋದು ಬೇಡ, ಜಸ್ಟ್ ಅದನ್ನ ಒಂದು ಲೋಟ ನೀರು ಹಾಕಿ ಕರಗಿಸ್ಕೊಂಡಿದ್ದಷ್ಟೇ, ಶೋಧಿಸ್ಕೊಳ್ಳೋಕ್ಕೆ, ಅದರಲ್ಲಿ ಏನಾದರೂ ಕಸ ಕಡ್ಡಿ ಇದ್ದರೆ ಹೋಗಲಿ ಅಂತ ಅಷ್ಟೇ, ಸೇಫ್ಟಿಗೆ. ಬೆಲ್ಲ ಚೆನ್ನಾಗಿತ್ತು, ಬಟ್ ನಾನು ಇನ್ನೊಂದು ಸರಿ ಇರಲಿ ಅಂತ ಮಾಡಿಕೊಂಡೆ. ಹಾಗೆ ಬೆಲ್ಲ ಶೋಧಿಸ್ಕೊಂಡ್ಮೇಲೆ ನಾನಿಲ್ಲಿ ರಾಗಿ ಹಾಲು ಏನು ತೆಗೆದಿಟ್ಟಿದ್ದೆ ಅದನ್ನು ಈ ರೀತಿ ಬಸ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾನು ಕಾಟ್ ಮಲ್ ಬಟ್ಟೆ ಅಂತಾರಲ್ಲ ಅದನ್ನು ತಗೊಂಡೆ. ಇದರಲ್ಲಿ ತುಂಬ ಟೈಮ್ ತೊಗೊಳುತ್ತೆ ಆಯಿತಾ ಸೋಸೋಕ್ಕೆ. ಬೆಟರ್ ಅಂದರೆ ಹಿಟ್ಟು ಸಾಣಿಸೋ ಜರಡಿ ಇರುತ್ತಲ್ಲ ಅದರಲ್ಲಿ ಸೋಸ್ಕೊಂಡ್ರೆ ಸ್ವಲ್ಪ ಬೇಗ ಆಗುತ್ತೆ. ಇದು ಸ್ವಲ್ಪ ಕೆಲಸ ಜಾಸ್ತಿ, ನನಗೆ ಸ್ವಲ್ಪ ರಾಗಿ ಹಾಲೆಲ್ಲ ಚೆಲ್ಬಿಡ್ತು. ಬಟ್ ಇರಲಿ ಮಾಡಿಕೊಂಡೆ, ಏನು ತೊಂದರೆ ಆಗಲಿಲ್ಲ ಅಷ್ಟೊಂದೇನು. ಹಾಗೆ ಈಗ ರಾಗಿ ಹಾಲು ಮತ್ತು ಬೆಲ್ಲದ ಮಿಕ್ಸ್ಚರ್ಗೆ ಒಂದು ನಾಲ್ಕು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಬಿಟ್ಟು ಅದನ್ನ ಸೇರಿಕೊಂಡು ಮಿಕ್ಸ್ ಮಾಡಿದ್ದೀನಿ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಫ್ಲೇಮ್ನ ಲೋ ಟು ಮೀಡಿಯಮಲ್ಲಿ ಇಟ್ಕೊಂಡು ಅದನ್ನ ಕಂಟಿನ್ಯೂಸ್ ಆಗಿ ಈ ರೀತಿಯಾಗಿ ಸ್ಟಿರ್ ಮಾಡ್ತಾ ಇರಬೇಕು. ನೀವು ಈ ರೀತಿ ತಿರುಗಿಸ್ದೆ ಬಿಟ್ಬಿಟ್ರೆ ಅದು ಕೆಳಗಡೆಯಿಂದ ಒಂದೇ ಕಡೆಯಿಂದ ಸ್ವಲ್ಪ ಗಟ್ಟಿ ಆಗ್ತಾ ಬಂದುಬಿಡತ್ತೆ. ಆವಾಗ ಅದು ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರಲ್ಲ. ಹಾಗಾಗಿ ಈ ರೀತಿ ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇರಬೇಕು. ಈ ರಾಗಿ ಕೆಲಸ ಮಾಡ್ತೀವಿ ಅಂದರೆ ಗ್ಯಾಸ್ ಮುಂದೆನೇ ಇರಬೇಕು. ಬಿಟ್ಟು ಅಲ್ಲೋದ್ವಿ ಇಲ್ಲೋದ್ವಿ ಅಂದರೆ ತಳ ಹಿಡ್ದೆ ಅದೊಂಥರ ಕೆಳಗಡೆ ಎಲ್ಲ ಗಟ್ಟಿ ಮೇಲೆಲ್ಲ ನೀರು ನೀರು ಆ ಥರ ಆಗಿಬಿಡುತ್ತೆ. ಸೊ ಹಿಂಗೆ ತಿರುಗಿಸ್ತಾನೆ ಇದ್ದರೆ ಅದು ಕನ್ಸಿಸ್ಟೆನ್ಸಿ ಚೇಂಜ್ ಆಗುತ್ತೆ, ನಮಗೆ ಗೊತ್ತಾಗುತ್ತೆ. ನೋಡಿ, ಸ್ವಲ್ಪ ಇದು ಥಿಕ್ನೆಸ್ ಬಂತು ಅಂತ ಅಂತಿದ್ದ ಹಾಗೆ ಫ್ಲೇಮ್ನ ಆದಷ್ಟು ಲೋ ಮಾಡಿಬಿಡಿ. ಒಂದಿಷ್ಟ ಆದಮೇಲೆ ಚೆನ್ನಾಗಿ ಲೋ ಮಾಡಿ. ಇದು ಮೇನ್ ಏನಂದರೆ ಚೆನ್ನಾಗಿ ಬೇಯಬೇಕು. ಬೆಂದರೆ ಮಾತ್ರ ಅದು ಕಟ್ ಮಾಡಿದಾಗ ಪೀಸಸ್ ಚೆನ್ನಾಗಿ ಬರುತ್ತೆ, ಇಲ್ಲ ಅಂತಂದರೆ ಪೀಸಸ್ಸೇ ಬರೋದಿಲ್ಲ, ಹಂಗಾಗ್ಬಿಡುತ್ತೆ. ಒಂಥರ ಹೇಗೆ ಅಂದರೆ ಈ ಹಲ್ವ ಹಾಕೊಂಡು ತಿಂದಂಗೆ ಆಗ್ಬಿಡುತ್ತೆ ಅಷ್ಟೆ. ಸೊ ಹಂಗಾಗಿ ಚೆನ್ನಾಗಿ ಬೇಯಿಸೋದು ತುಂಬ ಇಂಪಾರ್ಟೆಂಟು. ಅದರಲ್ಲಿ ಒಳ್ಳೆ ಪರಿಮಳ ಬರುತ್ತೆ. ಈ ರಾಗಿ ಮುದ್ದೆ ಮಾಡುವಾಗ ಯೂಶ್ವಲಿ ಅದು ಬರುತ್ತಲ್ಲ, ಬಟ್ ಇದಕ್ಕೆ ಬೆಲ್ಲ ಸೇರಿಸಿ ಪರಿಮಳ ಬರುತ್ತೆ, ಒಳ್ಳೆ ಪರಿಮಳ. ಆ ಟೈಮಲ್ಲಿ ನಾನೀಗ ಇದಕ್ಕೆ ಒಂದು ಮೂರು ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ಬಟ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಆ್ಯಂಡ್ ತುಪ್ಪ ಕೂಡ ಹೆಲ್ತಿಗೆ ಒಳ್ಳೇದಲ್ಲ, ಹಾಗಾಗಿ ನೋಡಿ ಈ ರೀತಿ ಚೆನ್ನಾಗಿ ಕುದಿ ಬರಬೇಕು.
ಗೊತ್ತಾಗತ್ತೆ, ಅದು ಸ್ಮೆಲ್ ಚೇಂಜ್ ಆಗೋ ತಕ್ಷಣ ಗೊತ್ತಾಗುತ್ತೆ. ಸೊ ಆ ರೀತಿ ಚೆನ್ನಾಗಿ ಅದನ್ನು ಕುದಿಸಿ ಸುಮಾರು ಇದು ಮಾಡ್ತೀವಿ ಅಂದರೆ ಒಂದು ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ಅಂತೂ ಟೈಮ್ ಬೇಕಾಗುತ್ತೆ. ಬಟ್ ಈ ರೀತಿ ಹೆಲ್ದಿಯಾಗಿ ಟೇಸ್ಟಿಯಾಗಿ ದೇಹಕ್ಕೆ ಆರೋಗ್ಯಕ್ಕೆ ಒಳ್ಳೆಯದಾಗಿ ತಿನ್ನಬೇಕು ಅಂದರೆ ಅಷ್ಟು ಟೈಮ್ ಕೊಟ್ಟು ಆರಾಮಾಗಿ ಮಾಡ್ಕೋಬೋದು. ನನ್ನ ಪಕ್ಕದಲ್ಲಿ ಏನಾದರೂ ಇಟ್ಕೊಂಡು ಆವಾಗವಾಗ ತಿರುಗಿಸ್ತಾ ತಿರುಗಿಸ್ತಾ ಬೇರೆ ಕೆಲಸದ ಜೊತೆಗೂ ಇದು ಮಾಡ್ಕೊಳ್ಬೋದು. ಸೊ ಫೈನಲಿ ಈಗ ರಾಗಿ ಕಿಲ್ಸ ರೆಡಿಯಾಗಿದೆ. ಈಗ ನಾನೀಗ ಒಂದು ಪ್ಲೇಟಿಗೆ ತುಪ್ಪ ಹಾಕಿ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೆ, ಆಗಲೇ ಮುಂಚೆನೇ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಅದಕ್ಕೆ ಕಿಲ್ಸ ಏನು ರೆಡಿ ಮಾಡಿದ್ವಿ ಅದನ್ನೆಲ್ಲ ಹಾಕೋತಾ ಇದ್ದೀನಿ ನೋಡಿ. ಈ ರೀತಿ ಕಂಪ್ಲೀಟಾಗಿ ಹಾಕಿ ಒಂದು ಹಂಗೆ ಟಪ್ ಟಪ್ ಮಾಡಿ ಲೆವೆಲ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಕೂಡ ವೇಸ್ಟ್ ಮಾಡಿಲ್ಲ, ಎಲ್ಲ ತೆಗ್ದು ಹಾಕ್ಕೊಂಡೆ. ಮೇಲೆ ಫೈನಲಿ ಬಿಸಿ ಇದ್ದಂಗೆ ಗಸಗಸೆ ಹಾಗೆ ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. ತಿನ್ನುವಾಗ ಚೆನ್ನಾಗಿ ಅನಿಸುತ್ತೆ ಇದೆರಡು ಹಾಕಿದರೆ. ಆ್ಯಂಡ್ ಗಸಗಸೆ ಕೂಡ ತಂಪು, ಆ ಕಾರಣಕ್ಕೆ ಇದನ್ನೆಲ್ಲ ಹಾಕೋದು ಈ ಬೇಸಿಗೆ ಟೈಮಲ್ಲೇ. ಇನ್ನು ಫೈನಲಿ ರಾಗಿ ಕಿಲ್ಸ ರೆಡಿ ಆಯಿತು. ಇದನ್ನು ಕಂಪ್ಲೀಟಾಗಿ ಸೆಟ್ ಮಾಡೋಕ್ಕೆ ಬಿಡಬೇಕು. ಒಂದು ಫೋರ್ ಟು ಫೈವ್ ಅವರ್ಸ್ ಆದರೂ ಅದು ಕಂಪ್ಲೀಟಾಗಿ ಕೂಲ್ ಆದರೆ ಮಾತ್ರ ಪೀಸಸ್ ಚೆನ್ನಾಗಿ ಬರುತ್ತೆ. ಸೊ ಅಲ್ಲಿ ತನಕ ನಾನು ಇದನ್ನು ಹಾಗೆ ಬಿಡ್ತೀನಿ.
ಫ್ರೆಂಡ್ಸ್ welcome. ಏಯ್ ಸಾಲು ಸೌಂಡ್ ಮಾಡಬೇಡ ಯದುವೀರ್, ಹೋಗೋಣ ಆಯಿತು. Yes friends, welcome back. So ನಾನು ರಾಗಿ ಕೆಲಸ ಮಾಡಿಟ್ಬಿಟ್ಟು ಸುಮಾರು ಹೊತ್ತಾಯಿತು. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕೂಲಾಗೆ ಮಾಡಿಕೊಂಡೆ. ನಾನು ಯದುವೀರ್ ಇಬ್ಬರೇ ಮನೇಲಿ, ನನ್ನ ಹಸ್ಬೆಂಡ್ ಮದುವೆಗೆ ಹೋಗಿದ್ದಾರೆ ಊರಿಗೆ. ಸೊ ಇವತ್ತು ನೈಟ್ ಬರ್ತಾರೆ. ಸೊ ಹಂಗಾಗಿ ಕೂಲಾಗಿ ಕೆಲಸ ಮಾಡಿಕೊಂಡು ಈಗ ನಾಮಕರಣಕ್ಕೆ ಹೊರಟಿದ್ದೀವಿ. ಸಾರಿ, ಹಿಂದೆ ಬಂದು ನಿಂತಿದ್ದೆ ನಾನು, ಓಡಿಲ್ಲ, ಸೌಂಡ್ ಮಾಡ್ಬೇಕು ತಾನೇ. Sorry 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 sorry. Okay ಹೇಳು, it's okay ಹೇಳು. ಸೊ ಮೊಣಕೈ ತಾಗ್ಬಿಡ್ತಾನೆ, ಹಿಂಗೆ ಹೋಗ್ತಾ ಇದ್ದೀನಿ, ನನ್ಗೆ ಗೊತ್ತೇ ಇಲ್ಲ ಅವ್ನು ಬಂದು ನಿಂತಿರೋದು. ನಡಿ ಒಳಗೆ, ಹೊರಗೆ ನಡಿ, ಹಾಕೊಂಡು ಬರಬಾರ್ದು ಒಳಗಡೆ. ಸೊ ನಾಮಕರಣಕ್ಕೆ ಹೋಗಬೇಕು, ಲೇಟ್ ಆಯ್ತು ಆಲ್ರೆಡಿ ಎಲ್ಲ. ಅಯ್ಯೋ ಬಂದು ಇನ್ನೂ ಬಂದಿಲ್ವಾ ಅಂತ ಹೇಳ್ತಿದ್ದಾರೆ. ಸಿಂಪಲಾಗಿ ರೆಡಿಯಾಗಿದ್ದೀನಿ. ಶಕೆಗೆ ಸಾರಿ ಉಟ್ಕೊಂಡು ಹೋಗೋಕ್ಕೂ ಹಿಂಸೆ. ಸೊ ಕೆಲಸ ಆಗಿದೆ, ಇವಾಗ ಸೆಟ್ ಆಗಿದೆ ಚೆನ್ನಾಗಿ. ತೆಗೆದು ನೋಡ್ಬಿಡೋಣ, ಒಂದು ಪೀಸ್ ತಿನ್ಕೊಂಡು ಹೋಗ್ಬಿಡೋಣ. ಅದೇನೋ ಕೆಲಸ ಅಂದರೆ ನಂಗೆ ಸಖತ್ ಇಷ್ಟ ಆಗತ್ತೆ. ತೋರಿಸ್ತೀನಿ ನಿಮಗೆ. ಸ್ಟ್ಯಾಂಡ್ ಹಾಕಬೇಕು ಅದು ಕಟ್ ಮಾಡುವಾಗ. ಮಾಡಿದ್ದೀನಿ, ಈಗ ತಿನ್ನೋ ತನಕ ನನಗೆ ಸಮಾಧಾನ ಆಗಲ್ಲ. ಕರೆಕ್ಟಾಗಿ ಸೆಟ್ ಆಗಿದೆ, ಪರ್ಫೆಕ್ಟಾಗಿ ಬಂದಿದೆ. ಇವಾಗ ಪೀಸಸ್ ಕೂಡ ಚೆನ್ನಾಗಿ ಬರುತ್ತೆ, ನೋಡಿದ್ರೆ ಗೊತ್ತಾಗುತ್ತೆ. ಕಂಪ್ಲೀಟಾಗೆ ಇದನ್ನು ಕೂಲ್ ಆಗಕ್ಕೆ ಬಿಡಬೇಕು ತ್ರೀ ಟು ಫೋರ್ ಅವರ್ಸ್, ಆವಾಗಲೇ ಸೆಟ್ ಆಗೋದು ಇದು, ಇಲ್ಲ ಅಂದರೆ ಸೆಟ್ ಆಗಲ್ಲ. ಟೇಸ್ಟು ಚೆನ್ನಾಗಿದೆ. ಆಲ್ರೆಡಿ ಸ್ವಲ್ಪ ಇದನ್ನು ನೋಡಿದ್ದೆ ನಾನು, ಬಟ್ ಕಟ್ ಮಾಡಿಲ್ಲ ಇನ್ನು. ನೋಡಿ ಇಷ್ಟು ಪರ್ಫೆಕ್ಟಾಗಿ ಬರ್ತಾ ಇದೆ.
ವಾವ್, ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರಾಗಿ ಪೀಸ್ ಬರ್ತಾ ಇದೆ ನೋಡಿ, ಪರ್ಫೆಕ್ಟಾಗಿ ಬಂತು. ಚಾಕುನಲ್ಲಿ ತೆಗಿಬೇಕು, ಚೆನ್ನಾಗಿ ಬರಲ್ಲ ಅದರಲ್ಲಿ. ದೋಸೆ ತೆಗಿತೀವಲ್ಲ ಅದರಲ್ಲಿ ತೆಗಿಬೇಕು, ಪರ್ಫೆಕ್ಟಾಗಿ ಬರುತ್ತೆ. I mean
ಹ್ಞೂ ಸೂಪರ್. ನೀ ಎಲ್ಲರೂ ಕಟ್ ಮಾಡಿಬಿಡ, ನಾನು ನೀಟಾಗಿ ಹಾಕಬೇಕು.
ಹ್ಮ್.
ಸೊ ಸಕ್ಕತ್ತಾಗಿದೆ. ಒಟ್ಟು ಚಿಲ್ ಮಾಡ್ಕೊಂಡು ತಿನ್ನಬೇಕು. ಇವಾಗ ಫ್ರೂಟ್ಸ್, ಕಲ್ಲಂಗಡಿ, ಮಾವಿನ ಹಣ್ಣು ಏನು ತಂದರೂ ಅಷ್ಟೇ ಚಿಲ್ಡಾಗಿ ತಿಂದರೆ ಇನ್ನೂ ಟೇಸ್ಟ್ ಜಾಸ್ತಿ ಅಂತ ಅನ್ಸುತ್ತೆ.
ಇದು ತಿಂದು ಕಟ್ ಮಾಡು.
ಜೊತೆಗೆ ಹಿಂಗೆ ಫ್ರಿಜಲ್ಲಿ ಇಟ್ಬಿಡೋಣ, ಬಂದು ಕಟ್ ಮಾಡ್ಕೊಳ್ಳೋಣ. ಟೈಮ್ ಆಗಿಬಿಡಿದೆ ಇವಾಗ. ಹ್ಞೂ ನಮ್ಮ ಕಾರಣಕ್ಕೆಲ್ಲ ಹೋಗಿ ವೆಯ್ಟ್ ಮಾಡ್ತಿದ್ದಾರೆ. ಸೊ ನಾವು ಹೋಗ್ಬೇಕು, ಇವಾಗ ಟೈಮ್ ಆಗಿದೆ, ಇಷ್ಟು ಲೇಟಾಗಿ ಹೋಗ್ತಾ ಇದ್ದೀನಿ.
ನೀನು.
ಎಸ್, ಇಲ್ಲಿ ಫಂಕ್ಷನ್ ಹಾಲ್ ಹತ್ರ ಬಂದ್ವಿ. ನಾವು ಬರೋ ಹೊತ್ತಿಗೆ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ತಾ ಬಂದಿತ್ತು. ಎಲ್ಲೋ ಕೆಲವರು ಲೇಟಾಗಿ ಬಂದವರು ನಮ್ಮ ಥರ ಮಾತ್ರ ಇದ್ದಿದ್ದು. ಅದು ಅಲ್ಲದೆ ನಾನು ಬರ್ತಿದ್ದಂಗೆ ನಮ್ಮ ಅತ್ತೆಯವರೆಲ್ಲ ಸ್ಟೇಜ್ ಮೇಲೆ ಹೋಗಿದ್ರಾ, ಸೊ ನಡಿ ನೀನು ಹೋಗು ಹೋಗು ಅಂತ ಕಳಿಸ್ಬಿಟ್ರು. ಹಂಗಾಗಿ ನಾನು ಸ್ಟೇಜ್ ಮೇಲೆ ಹೋಗಿ ಬಂದು ಕುತ್ಕೊಂಡೆ. ಕೆಳಗಡೆ ಊಟಕ್ಕೆ ಹೋಗೋಣ ಅಂದರೆ ಸ್ವಲ್ಪ ರಶ್ ಇತ್ತು, ಜನ ಇದ್ದರು ಅಂತಂದ್ಬಿಟ್ಟು ಒಂದು ಹತ್ತು ನಿಮಿಷ ಕುತ್ಕೊಂಡ್ವಿ. ಅವರು ಇವರು ಮಾತಾಡ್ತಾ ಇದ್ದರು. ನನಗೆ ಯಾರು ಜಾಸ್ತಿ ಏನು ಪರಿಚಯ ಇಲ್ಲ, ನಮ್ಮ ಮನೆಯವರು ಬಿಟ್ಟು ಯಾರೂ ಜಾಸ್ತಿ ಪರಿಚಯ ಇಲ್ಲ. ಹಾಗಾಗಿ ವೀಡಿಯೋಸಲ್ಲೂ ಕೂಡ ಯಾರೂ ಜಾಸ್ತಿ ನಿಮಗೆ ಕಾಣಿಸೋದಿಲ್ಲ. ಆ್ಯಂಡ್ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಜಾಸ್ತಿ ವ್ಲಾಗ್ನ ಮಾಡಿಲ್ಲ. ಹಾಗೇ ನಮ್ಮ ಯದುವೀರು ನಮ್ಮ ಅತ್ತೆಯವ್ರ ಜೊತೆಗೆ ಗಾಂಧಿ ಬಜಾರ್ಗೆ ಹೋದ. ಸೊ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಮನೆಗೆ ಬಂದು, ಸೊ ಹಂಗೆ ಗಾಂಧಿ ಬಜಾರ್ಗೆ ಹೋಗೋಕ್ಕೆ ಮುಂಚೆ ಇಲ್ಲಿ ಒಂದು ಮನೆ ನೋಡೋಣ ಅಂತ ಬಂದೆ. ಮತ್ತು ಮನೆ <laughs> ಚೇಂಜ್ ಮಾಡೋ ಪ್ಲ್ಯಾನ್ ಅಂದರೆ it's okay, ಇನ್ನೂ ಚೆನ್ನಾಗಿರೋದು ನಮಗೆ ಗಾಂಧಿ ಬಜಾರ್ ಹತ್ರನೇ ಸಿಕ್ಕರೆ ನೋಡೋಣ ಅಂತಂದ್ಬಿಟ್ಟು ನೋಡ್ತಾ ಇದ್ದೀವಿ. ಸೊ ಇದು ಬಂದ್ಬಿಟ್ಟು ಗಾಂಧಿ ಬಜಾರ್ ನಿಯರಲ್ಲೇ ಚೆನ್ನಾಗಿದೆ, ಹೊಸ ಮನೆ, ಇನ್ನೂ ಫಿನಿಶಿಂಗ್ ಕಂಪ್ಲೀಟ್ ಆಗಿಲ್ಲ. ಸೊ ಆಲ್ಮೋಸ್ಟ್ ಇನ್ನೂ ಟು ಟು ತ್ರೀ ಮಂತ್ಸ್ ತೊಗೋತಾರೆ ಅಂತ ಅನಿಸುತ್ತೆ. ಬಟ್ ನಾವು ಈಗಿರೋ ಮನೆಗೆ ಕಂಪೇರ್ ಮಾಡಿದ್ರೆ ಲಿಟಲ್ ಬಿಟ್ ಸ್ವಲ್ಪ ಸಣ್ಣದು ಬರುತ್ತೆ. ಅದರ್ವೈಸ್ ಎಲ್ಲ ಚೆನ್ನಾಗಿದೆ. ಕಿಚನ್ನು ಅಷ್ಟೇ, ಕಿಚನ್ ಸಖತ್ತು ದೊಡ್ಡದಾಗಿದೆ. ಕಿಚನಲ್ಲೂ ಎಲ್ಲ ಫೆಸಿಲಿಟೀಸ್ ಚೆನ್ನಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಇಟಾಲಿಯನ್ ಕಿಚನ್ ಎಲ್ಲ ಮಾಡಿದ್ದಾನೆ. ಇಲ್ಲೂ ಯುಟಿಲಿಟಿ ಕೂಡ ಇದೆ. ಬಟ್ ನಾವು ಈಗಿರೋ ಮನೆ ಅಷ್ಟೇನು ದೊಡ್ಡದಿಲ್ಲ, ಸ್ವಲ್ಪ ಸಣ್ಣದು, ಬಟ್ it's okay, ಅಷ್ಟಿದ್ರೂ ಸಾಕು ಯುಟಿಲಿಟಿ. ಟೂ ಬೆಡ್ರೂಮ್ ಹೌಸು ನೋಡೋಣ ಅಂತ ಬಂದೆ. ಬಟ್ ನಮಗೆ ಇಲ್ಲಿ ಅವರು ರೆಂಟಿಗೆ ಕೊಡಲ್ಲ, ಲೀಸು ಲೀಸಿಗೆ ಸಾರಿ ಸರಿ ಲೀಸಿಗೆ ಕೊಡಲ್ಲ, ರೆಂಟಿಗೆ ಅಂತ ಏನೋ ಹೇಳಿದ್ರು. ಸೊ it's okay, ಏನು ಮಾಡೋದು ನೋಡೋಣ, ನಮಗೆ ಎಲ್ಲಿ ಸಿಗತ್ತಲ್ಲಿ ಹೋದ್ರೆ ಆಯಿತು ಅಂತಂದ್ಬಿಟ್ಟು. ಆ್ಯಕ್ಚುಲಿ ನೋಡಿ, ಸ್ವಂತ ಮನೆ ಬಿಟ್ಟು ಬಂದು ಪರದಾಡೋದು ಅಂದರೆ ಇದೆ. ಮನೇಲಿ ಸ್ವಂತ ಇರೋ ಒಂದು ಗಾಂಧಿ ಬಜಾರಲ್ಲಿ ಮನೆ ಬಿಟ್ಬಿಟ್ಟು ಈಗ ಬೇರೆ ಕಡೆ ಹೋಗಿದ್ವಿ. ಮತ್ತೀಗ ನಿಯರ್ ಇಲ್ಲೇ ಬರೋಣ ಅಂತ ನೋಡ್ತಾ ಇದ್ವಿ. ಸೊ ಆಮೇಲೆ ಅಲ್ಲಿ ಮನೆ ನೋಡಿದೆ, ಓಕೆ ಮತ್ತೊಂದು ಸರಿ ಕಾಂಟ್ಯಾಕ್ಟ್ ಮಾಡಿದ್ರೆ ಆಯಿತು, ನನ್ನ ಹಸ್ಬೆಂಡ್ ಜೊತೆ ಬಂದು ಹೋಗೋಣ ಅಂತ. ನೆಕ್ಸ್ಟ್ ಬಂದಿದ್ದು ಅಲ್ಲಿಂದ ಪಾರ್ಕಿಗೆ. ಇದು ಯಾವುದು ಅಂದರೆ ಈ ನಮ್ಮ ಶಿವಮೊಗ್ಗ ಸ್ಮಾರ್ಟ್ ಸಿಟಿಗೆ ಪಾರ್ಕ್ ಆಗಿದೆಲ್ಲ, ಹೊಳೆ ಸೈಡಿನ ಜಾಗನ, ಅಲ್ಲಿಗೆ ಬಂದಿದ್ದು. ಟೂ ಮಂತ್ಸ್ ಏನೋ ಆಯ್ತದು ಓಪನಿಂಗ್ ಆಗಿ, ಬಟ್ ನಾನು ಬಂದೇ ಇರಲಿಲ್ಲ. ಬರೋಣ ಇವಾಗ ಬರೋಣ ಅವಾಗ ಬರೋಣ ಅಂತ ಒಂದು ಸರಿ ಬಂದ್ವಿ, ಈವ್ನಿಂಗ್ ಕ್ಲೋಸ್ ಅಂತ ಹೇಳಿಬಿಟ್ರು. ಅದಕ್ಕೆ ಇವತ್ತು ನನ್ನ ಮಕ್ಕಳೆಲ್ಲ ಅಲ್ಲೇ ಹೋಗಿದ್ದಾರೆ. ಅವರು ಫಂಕ್ಷನ್ನಿಂದ ಬಂದುಬಿಟ್ಟು ಮನೇಲಿ ಸ್ವಲ್ಪ ರೆಸ್ಟ್ ಮಾಡಿ ಹೋಗಿದ್ದಾರೆ. ನಾನು ಮನೇಲಿ ಎಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಬರೋ ಹೊತ್ತಿಗೆ ಮನೆ ನೋಡಿಕೊಂಡು ಈವ್ನಿಂಗ್ ಆಗಲೇ ಆಲ್ಮೋಸ್ಟ್ ಫೈವ್ ಫೈವ್ ತರ್ಟಿ ಆಗ್ತಾ ಬಂದಿತ್ತು.
ಇದ್ದಾರೆ ಪಾಪು.
ನಮ್ಮ ಹೊಳೆ ನೋಡ್ರಿ ಎಷ್ಟ್ ಚೆನ್ನಾಗಾಗಿದೆ. ಸೇಮ್ ಇದು ಹೊಳೆ ಥರ ಕಾಣ್ತಾ ಇಲ್ಲ, ಯಾವುದೋ ಗದ್ದೆ.
ಅದು ಪ್ಲಾನ್ ಇದೆ ಏನ್ ಗೊತ್ತಾ, ಈ ಕಡೆ ಎಲ್ಲ ನೀರ್ ಜಾಸ್ತಿ ಬಂತು ಅಂದ್ರೆ ಇದು voting ಮಾಡ್ತಾರೆ ಇಷ್ಟು.
ಹಾಂ ಹಾಂ ಮಾಡಲಿ ಬಿಡ್ರಿ.
ಆಮೇಲೆ ಅಲ್ಲಿ ಎಲ್ಲ ಆಟ ಆಡ್ಲಿಕ್ಕೆ ಅಲ್ಲಿಂದ ಅಲ್ಲಿ ತನಕ ಓಡಾಡ್ಬೋದು ನೀರಲ್ಲೇ.
ಹಾಂ, ಮಾಡಲಿ ಮಾಡಲಿ, ಏನಾಗಲ್ಲ, ಚೆನ್ನಾಗಿರುತ್ತೆ. ಇದು ಸೇಮ್ ಇಂಡಿಯಾ ಮ್ಯಾಪ್ ಥರ ಕಾಣಿಸ್ತಿದೆ.
ನೀರ್ ಬಂದು
ಹೆಂಗೆ ಕೊಚ್ಕೊಂಡು ಹೋಗುತ್ತಲ್ಲ ಆದ್ರೂ.
ಚೆನ್ನಾಗಿದೆ.
ಏನು ಹ್ಞೂ ಎಷ್ಟು ಚೆನ್ನಾಗಿ ಬಂದು.
ಇದ್ರದ್ದು ಫ್ಲೇವರ್ ಇದು ಸಿಗತ್ತೆ.
ಹಾಗೆಯೇ ಈ ಪಾರ್ಕಲ್ಲಿ ಎಲ್ಲ ಕಡೆ ಲೆಮನ್ ಗ್ರಾಸ್ ಹಾಕಿದ್ದಾರೆ ನೋಡಿ, ಎಷ್ಟೊಂದು ಹಾಕಿದ್ದಾರೆ ಗೊತ್ತಾ. ಆಮೇಲೆ ತುಂಬ ಒಳ್ಳೊಳ್ಳೆ ಫ್ಲವರಿಂದು ಗಿಡಗಳು, ಶೋ ಪ್ಲ್ಯಾಂಟ್ಸು ಎಲ್ಲ ತುಂಬ ಚೆನ್ನಾಗಿ ಹಾಕಿ ಚೆನ್ನಾಗಿ ಮಾಡಿದ್ದಾರೆ. ಲೆಫ್ಟ್ ಸೈಡಲ್ಲಿ ತುಂಗಾ ನದಿದು ವ್ಯೂ ಸಿಗುತ್ತೆ, ರೈಟ್ ಸೈಡಲ್ಲಿ ಒಳ್ಳೆ ಪಾರ್ಕು, ಅದ್ಭುತವಾಗಿರುವಂತಹ ಪ್ಲೇಸ್ ಮಾತ್ರ ಇದು.
ಎಸ್ ಫ್ರೆಂಡ್ಸ್, ನೋಡಿ ಯಾರಾದರೂ ಹೊಳೆ ಅಂತಾರೆ, ಹೆಂಗೆ ತುಂಬಿಕೊಂಡಿದೆ ಪಾಪ.
ಒಳ್ಳೆ ಐಡಿಯಾ ಮಾಡಿ ಒಳ್ಳೆ ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ.
ಛೇ ಛೇ ಛೇ, ನೋಡ್ರಿ ಇವಾಗ ಶಿವಮೊಗ್ಗ ಹೊಳೆ ಅವಸ್ಥೆ ಹೆಂಗಾಗಿದೆ ಅಂತ.
ಬಟ್ ಈಗ ಅಟ್ ಪ್ರೆಸೆಂಟ್ ನಮ್ಮ ಶಿವಮೊಗ್ಗ ಹೊಳೆ ನೋಡಿ, ಈಗ ನೀವು ನೋಡ್ತಿರೋದು ಯಾವುದೇ ಹೊಲ ಗದ್ದೆ ಅಲ್ಲ, ಶಿವಮೊಗ್ಗ ಹೊಳೆ, ಓಕೆನಾ. ಸೊ ಈ ಬೇಸಿಗೆಗೆ ಆ ಥರ ಆಗಿಬಿಟ್ಟಿದೆ.
ವೆರಿ ಪೂರ್
ಆದರೆ ತುಂಬಿದ್ದಾಗ ಎಲ್ಲ ಕೊಚ್ಕೊಂಡು ಹೋಗುತ್ತೆ. ತುಂಬಿ ಹರಿವಾಗ ಈ ಕಡೆ ನದಿ ಪಕ್ಕ, ಈ ಕಡೆ ರೈಟ್ ಸೈಡಲ್ಲಿ ಪಾರ್ಕ್ ಸಕ್ಕತ್ತಾಗಿರುತ್ತೆ ವ್ಯೂ ಮಾತ್ರ. ಆ ಟೈಮಲ್ಲಿ ವಾಕಿಂಗು ಎಲ್ಲ ಬರಬೇಕು, ಮಕ್ಕಳೆಲ್ಲ ಕರ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನಾವು ಬಂದಿರೋದು ಕೂಡ ಸಂಡೇ ಆಗಿರೋದ್ರಿಂದ
ಆಟ ಆಡ್ಲಿಕ್ಕೆ ಜಾಗ ಇದೆ, ಅವರಲ್ಲಿ
ಅಲ್ವಾ?
ತುಂಬ ಜನ ಇದ್ದರು,
ಆಟ ಆಡ್ತಿದ್ದಾರೆ. ಅಲ್ಲಿಂದ ರಿವರ್ಸ್ ಮತ್ತೆ
ಡೇಂಜರ್ ಪ್ರೀವಿಯರ್
ತುಂಬ ಜನ. ಬಟ್ ಎಷ್ಟೇ ಜನ ಆದರೂ ಹಿಡ್ಸತ್ತೆ, ಯಾಕಂದರೆ
ರಿವರ್ಸ್ ಬರ್ಬೇಕು ನಾವು ಇಷ್ಟು.
ಬರೋಣ ಬರೋಣ, ಏನಾಗಲ್ಲ.
ಈ ಎಂಡಿಂದ ಆ ಎಂಡ್ ತನಕ ಇದೆ. ಆ್ಯಂಡ್ ಇದು ಫಸ್ಟ್ ಟೈಮ್ ಬೇರೆ ನಾನು ನೋಡ್ತಿರೋದು.
ಚೆನ್ನಾಗಿ ಮಾಡಿದ್ದಾರೆ ಬಿಡ್ರಿ, ಸುಮ್ಮನೆ ಸಖತ್ತಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಈ ಪಿಲ್ಲರ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ, ಸಖತ್ ಇನ್ವೆಸ್ಟ್ ಮಾಡಿ ಮಾಡಿದ್ದಾರೆ. ಇದನ್ನು ಜನಗಳು ಕೂಡ ಅವ್ರ ಮನೆ ಪ್ರಾಪರ್ಟಿ ಅಂದ್ಕೊಂಡು ನೀಟಾಗಿ ಮೇಂಟೈನ್ ಮಾಡಿದ್ರೆ ಸಖತ್ತಾಗಿರುತ್ತೆ. ಆ್ಯಂಡ್ ಇಲ್ಲಿ ಫೋಟೋಶೂಟಿಗೆಲ್ಲ ಸಖತ್ತಾಗಿದೆ ಕಣ್ರಿ ಪ್ಲೇಸ್ ಮಾತ್ರ. ಒಳ್ಳೊಳ್ಳೆ ಫೋಟೋಶೂಟು, ರೀಲ್ಸ್ ಎಲ್ಲ ಮಾಡ್ಕೋಬೋದು. ಎಂಟ್ರಿ ಫೀ ಕೂಡ ಇಲ್ಲಿ ಟ್ವೆಂಟಿ ರುಪೀಸ್ ಇರುತ್ತೆ. ಆ್ಯಂಡ್ ವೆಹಿಕಲ್ನ ಒಳಗೆ ಪಾರ್ಕ್ ಮಾಡ್ತೀವಂದರೆ ಅದಕ್ಕೂ ಪೇ ಮಾಡಬೇಕು. ಬಟ್ ಹೊರಗಡೆ ಎಲ್ಲ ಕೂಡ ಪಾರ್ಕಿಂಗ್ ರೋಡ್ ಸೈಡೆಲ್ಲ ಪಾರ್ಕ್ ಮಾಡ್ಕೊಳ್ಬೋದು. ಇದಕ್ಕೆ ಒಂದು ಎರಡು ಮೂರು ಗೇಟ್ ಇದೆ. ಆ್ಯಕ್ಚುಲಾಗಿ ಬಂದುಬಿಟ್ಟು ನೈನ್ಟೀನ್ ಗೇಟ್ಸ್ ಏನೋ ಇದೆ. ಬಟ್ ಇಲ್ಲಿ ಓಪನಿಂಗ್ ಮಾಡಿರೋದವರು ಎರಡು ಅಥವಾ ಮೂರು ಗೇಟು, ಯಾಕಂದರೆ ಎಲ್ಲ ಕಡೆಯೂ ಗಾರ್ಡ್ಸ್ ಬಿಡಬೇಕಲ್ವ, ಆ ಕಾರಣಕ್ಕೆ. ತುಂಬ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಒಂದ್ಸರಿ ವಿಸಿಟ್ ಮಾಡಿ. ಮಕ್ಕಳಿಗೆ ಆಟ ಆಡೋಕ್ಕೆ ಕೂಡ ಪ್ಲೇಸ್ ಇದೆ. ಮಕ್ಕಳಿಗೆ ಆಟ ಆಡಿಸ್ತೀವಿ ಅನ್ನೋಂಗಿದ್ರೆ ರಮಣ ಸಿಟಿ ಪಾರ್ಕ್ ಕಡೆಯಿಂದ ಗೇಟಿಂದ ಎಂಟ್ರಿ ಆದರೆ ಒಳ್ಳೆಯದು, ನಿಯರ್ ಆಗುತ್ತೆ. ಇಲ್ಲ ನೀವು ಆ ಕಡೆ ಈ ಕಡೆ ಗೇಟಲ್ಲಿ ಎಂಟ್ರಿ ಆಗ್ತೀವಿ ಅಂದರೆ ತುಂಬಾ ದೂರ ಆಗುತ್ತೆ. ಸೊ ಚೆನ್ನಾಗಿದೆ ಪಾರ್ಕ್ ಮಾತ್ರ. ಸುಮ್ಮನೆ ನೋಡೋಕ್ಕೆ ಬಂದಿದ್ದು, ಅದರದ್ದೇ ಇಷ್ಟುದ್ದ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಸೊ ಏನೋ ಅಂದ್ಕೋಬೇಡಿ. ಶಿವಮೊಗ್ಗದಲ್ಲಿ ಯಾರಿದ್ದೀರಾ ಖಂಡಿತ ಒಂದು ವಿಸಿಟ್ ಮಾಡಿ. ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಓಪನ್ ಇರುತ್ತೆ, ಈವ್ನಿಂಗ್ ಸಿಕ್ಸ್ ತನಕ ಇರುತ್ತೆ, ಓಕೆನಾ. ನಮ್ಮ ಮಕ್ಕಳನ್ನ ಹುಡ್ಕೊಂಡು ಹುಡ್ಕೊಂಡು ನಾವು ಹೋಗ್ತಾನೇ ಇದ್ದೀವಿ ಹೋಗ್ತಾನೇ ಇದ್ದೀವಿ. ಇಷ್ಟು ದೂರ ಹೋಗ್ತಾ ಇದ್ದೀವಿ ಅಂದರೆ ಅಷ್ಟು ದೂರ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲೆಲ್ಲ ಈ ಥರ ಫುಡ್ ಸ್ಟಾಲ್ಸ್ ಕೂಡ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆಯೇ ಸಖತ್ತು ಡಿಫ್ರೆಂಟಾಗಿರೋ ಪ್ಲ್ಯಾಂಟ್ಸ್ ಎಲ್ಲ ಹಾಕಿದ್ದಾರೆ. ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು, ಶೋ ಪ್ಲ್ಯಾಂಟ್ಸು ಈ ಥರ ಸಖತ್ತಾಗಿ ಹಾಕಿದ್ದಾರೆ ಮಾತ್ರ. ಆ್ಯಕ್ಚುಲಿ ಇದೇನೆಂದರೆ ಅರ್ಲಿ ಮಾರ್ನಿಂಗ್ ಬರಬೇಕು, ಫೈವ್ ತರ್ಟಿ ಸಿಕ್ಸ್ ಹೊತ್ತಿಗೆ, up to seven seven thirty ಒಳಗೆ ವಾಕ್ ಮಾಡಿ ಮುಗಿಸ್ಕೊಂಡು ಹೋಗಬೇಕು. ಯಾಕಂದರೆ ಬಿಸಿಲು ಬಂದುಬಿಟ್ರೆ ತಡ್ಕೊಳಕ್ಕಾಗಲ್ಲ ಈ ಬಿಸಿಲಿಗೆ. ವೆದರ್ ಚಿಲ್ಡಾಗಿದ್ದಾಗಂತೂ ಸಖತ್ತಾಗಿರುತ್ತೆ. ಆ್ಯಂಡ್ ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ, ಟಾಯ್ಲೆಟ್ಸ್ ಎಲ್ಲ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸಕ್ಕತ್ತಾಗಿ ಗಾಳಿ ಬೀಸುತ್ತೆ, ಒಳ್ಳೆ ವಾಕ್ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು.
ಡಿಸ್ಕಷನ್ ಮಾಡ್ಲಿಕ್ಕೆ ಅವಾಗ ಇನ್ನು ಬೀಚ್ ಬೀಚಿನ ಥರ ಅನ್ಸುತ್ತೆ.
ಅದರಲ್ಲಿ ನೀರು ತುಂಬ ಇರುತ್ತಲ್ಲ, ಅವಾಗ ಬರಬೇಕು. ಹ್ಮ್ ಪರ ಗಾಳಿ ಬರುತ್ತೆ ಒಳ್ಳೆ.
ಏನ್ ಗೊತ್ತಾ, ಹೆಲ್ತ್ ವೇಟ್ ಲಾಸಿಗೆ ಹೆಲ್ತ್ ಪಾರ್ಟ್ನರ್ ಅದ್ರ ಜೊತೆಗೆ ಇರ್ತಾರೆ ಗೊತ್ತಾ.
ಇದ್ಯಾಕೆ ಈ ಥರ ಎಲ್ಲ ಮಾಡಿದ್ದಾರೆ? ಇದೆಲ್ಲ ಸುಮ್ಮನೆನಾ?
ಸ್ಟಾಲು ಸ್ಟಾಲ್ ಹಾಕ್ತಾರೆ ಈಗ.
ಓ, ಇಲ್ಲೇ ಸ್ಟಾಲ್ ಹಾಕದಾ?
ಹಾ, ಈಗ ಬರ್ತಾವ ನೋಡಿ ಎಲ್ಲ ಸ್ಟಾಲ್. ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ.
ಎಷ್ಟೊಂದು ಮಾಡಿದಾರೆ ನೋಡ್ರಿ.
ತಿನ್ನೋದು ಐಟಮ್ ಶುರು ಆಯ್ತಂದ್ರೆ ಆಯ್ತು ಅವಾಗ.
ಹೇ, ಆ್ಯಕ್ಚುಲಿ
ಹಾಗೆ ಇಲ್ಲಿ ಪ್ಲ್ಯಾಂಟ್ಸ್ ನೋಡಿ ಎಷ್ಟು ವೆರೈಟೀಸ್ ಗೊತ್ತಾ, ಕಳೆದೋಗಿರೋ ಪ್ಲ್ಯಾಂಟ್ಸ್ನೆಲ್ಲ ಇಲ್ಲಿ ಹುಡುಕ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಕಣಗ್ಲೆ ಗಿಡ, ಆಮೇಲೆ ದಾಸವಾಳ, ಕಲರ್ ಕಲರ್ ದಾಸವಾಳ ಗಿಡಗಳು ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಆ್ಯಂಡ್ ಮಧ್ಯೆ ಮಧ್ಯೆ ಆರ್ಚು, ಆಮೇಲೆ ಪ್ರಾಣಿಗಳದ್ದು ಸ್ಕಲ್ಪ್ಚರ್ ಎಲ್ಲ ಮಾಡಿದ್ದಾರೆ. ಇದನ್ನು ಜನಗಳು ನೀಟಾಗಿ ಮೇಂಟೈನ್ ಮಾಡಬೇಕಷ್ಟೆ. ಹಾಗೆ ನಾವು ಹುಡ್ಕೊಂಡು ಬರ್ತಾ ಬರ್ತಾ ಬರ್ತಾ
ಮರ ಹಾಳು ಮಾಡ್ತಾರೆ,
ಮತ್ತೆ ವಾಶ್ರೂಮ್ ವಾಶ್ರೂಮ್
ಫೈನಲಿ ಬರ್ತಾ ಇದ್ದೀವಿ ನಿಯರು.
ಬೆಳ್ಸೋಕ್ಕಾಗತ್ತಾ? ನಮ್ಮ
ಎಲ್ಲಿ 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 ಅಂತ
ಅಷ್ಟಕ್ಕೆಲ್ಲ ಕಲಿತು.
ಭದ್ರಾವತಿಲಿ ಬಸ್ ಸ್ಟ್ಯಾಂಡ್
ಹುಡುಕಿ ಹುಡುಕಿ. ಆ್ಯಂಡ್ ಇಲ್ಲಿ ದೊಡ್ಡ ಮರ ಇತ್ತು, ಅದನ್ನು ಕೂಡ ಹಾಗೆ ಉಳಿಸ್ಕೊಂಡಿದ್ದಾರೆ, ಯಾವುದನ್ನು ಇಲ್ಲಿ ಹಾಳು ಮಾಡಿಲ್ಲ.
ಹತ್ತಿಸ್ಬಾರ್ದಪ್ಪ, ಮಕ್ಕಳಿಗೆಲ್ಲ ಒಳಗೆಲ್ಲ ಬಿಡಬಾರ್ದಪ್ಪ, ಹಾಳಾಗ್ಬಿಡ್ತಾವೆಲ್ಲ ಮುಟ್ಟಿ ಮುಟ್ಟಿ.
ಆ್ಯಂಡ್ ಇಲ್ಲೇ ನೋಡಿ ಪ್ರಾಣಿಗಳದ್ದು ಸ್ಕಲ್ಪ್ಚರು ನೋಡಿ, ಈ ರೀತಿ ಜನ ಎಲ್ಲ ಹೋಗಿ ಅದ್ರ ಮೇಲೆ ಮಕ್ಕಳನ್ನೆಲ್ಲ ಕೂರಿಸ್ತಾರಪ್ಪ. ಸೊ ಹಂಗೆ ಮಾಡಿದ್ರೇ ಹಾಳಾಗೋದು, ದೂರದಿಂದ ನೋಡಿ ಖುಷಿ ಪಡೋದು ಬಿಟ್ಟು ಹಂಗೆ ಮಾಡ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಅವರೆಲ್ಲ ಅರ್ಥ ಮಾಡ್ಕೋಬೇಕಲ್ವ. ಸೊ ಚೆನ್ನಾಗಿ ಮಾಡಿದ್ದಾರೆ, ಸಖತ್ ಇನ್ವೆಸ್ಟ್ ಮಾಡಿ ಸ್ಮಾರ್ಟ್ ಸಿಟಿ ಆಯಿತು ಅಂತಂದ್ಬಿಟ್ಟು ತುಂಬ ಒಳ್ಳೆ ಈ ಥರ ಪ್ಲೇಸಸ್ ಸಿಗೋದು ತುಂಬ ಕಡಿಮೆ ಅಲ್ವಾ. ಎಲ್ಲ ಊರಲ್ಲೂ ಈ ಥರ ಒಂದು ಅಪರ್ಚುನಿಟಿ ಸಿಗಲ್ಲ ಹೊಳೆ ಪಕ್ಕದಲ್ಲಿ ಈ ರೀತಿ ಮಾಡಲಿಕ್ಕೆ. ಅದು ಬೇರೆ ಈ ಎಂಡಿಂದ ಆ ಎಂಡ್ ತನಕ. I think ನಮ್ಮ ಶಿವಮೊಗ್ಗದಲ್ಲೇ ಫಸ್ಟಾ ನನಗೆ ಗೊತ್ತಿರೋ ಪ್ರಕಾರ. ಬೇರೆ ಕಡೆ ಎಲ್ಲಾದರೂ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ, ಓಕೆನಾ.
ಇದರಲ್ಲಿ ಹುಳಗಳು ಹೆಂಗಿರುತ್ತೆ ಗೊತ್ತಾ? ನೋಡಿದ್ದೀರಾ ನೀವು?
ಸೊ ಹಂಗೆ ಆಲ್ಮೋಸ್ಟ್ ನಾವು ಒಂದು twenty to thirty minutes walk ಮಾಡಬೇಕಾಯಿತು ನಮ್ಮ ಮಕ್ಕಳಿರುವಂತಹ ಜಾಗಕ್ಕೆ ಬರೋಕ್ಕೆ.
ನಮ್ಮ ಬೆರಳಷ್ಟು ದಪ್ಪ ಇರುತ್ತೆ, green colour. ನಮ್ಮ ಬೆರಳಷ್ಟು
ಅವರಂತೂ ಕಂಟ್ರೋಲ್ ಇಲ್ಲದೆ ಆಟ ಆಡ್ತಾಯಿದ್ರು. ಸೆವೆನ್ ಸೆವೆನ್ ಫಿಫ್ಟೀನ್ ತನಕ ಆಟ ಆಡಿದ್ದಾರೆ ನೋಡಿ. ನಾವು ರಿಟರ್ನ್ ಹೋಗ್ಬಿಟ್ಟು ವೆಹಿಕಲ್ ನಾವು ಎಲ್ಲೋ ಮೂಲೆಗೆ ನಿಲ್ಲಿಸಿದ್ವಿ, ಅಲ್ಲಿಂದ ಮತ್ತೆ ವಾಪಸ್ ತೊಗೊಂಡು ಬರೋತ್ತಿಗೆ ಅಷ್ಟು ಟೈಮ್ ಆಗಿತ್ತು. ಸೊ ಮನೆಗೆ ಬಂದ್ವಿ. ಆ್ಯಂಡ್ ಹಾಗೆ ಇದು ನಾನು voting ಅಂದರೆ ಇವತ್ತಿನ ವ್ಲಾಗ್ ಇದು, ಮಂಡೇ ವ್ಲಾಗ್ ಏನೂ ಮಾಡ್ಕೊಂಡಿಲ್ಲ. ಸೊ ಎಲೆಕ್ಷನ್ನಿಗೆ ವೋಟ್ ಹಾಕಲಿಕ್ಕೆ ಅಂತಂದ್ಬಿಟ್ಟು ರೆಡಿ ಆಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಜೊತೆಗೆ ಹೋಗ್ಬಿಡೋಣ ಅಂತಂದ್ಬಿಟ್ಟು ಬೇಗ ಬೇಗ ಮನೇಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಡಿ ಮಾಡಿಕೊಂಡು ನನಗೆ ತಿಂಡಿ ಪ್ಯಾಕ್ ಮಾಡಿಕೊಂಡು ಬಂದೆ. ಎಸ್ ಫ್ರೆಂಡ್ಸ್, ಫೈನಲಿ ನಾವು ವೋಟ್ ಹಾಕಿ ಬಂದಾಯಿತು. ಎಸ್, ನಮ್ಮ ಮತ ನಮ್ಮ ದೇಶದ ಉಜ್ವಲ ಭವಿಷ್ಯಕ್ಕಾಗಿ ಆ್ಯಂಡ್ ನಮ್ಮ ಮಕ್ಕಳ ಬೆಟರ್ ಫ್ಯೂಚರ್ಗಾಗಿ, ಓಕೆನಾ. ಸೊ ನಾನು ನನ್ನ ಹಸ್ಬೆಂಡ್ ಈಗ ಜಸ್ಟ್ ಹೋಗಿ ವೋಟ್ ಹಾಕಿ ಬಂದ್ವಿ. ಆ್ಯಂಡ್ ನಮ್ಮದು voting ಇರೋದು ಗಾಂಧಿ ಬಜಾರಲ್ಲೇ. ಸೊ ಗಾಂಧಿ ಬಜಾರಿಗೆ ಬಂದಿದ್ದೀವಿ. ನನ್ನ ಹಸ್ಬೆಂಡ್ ಜೊತೆಗೆ ಬಂದೆ ಇವತ್ತು. ಸೊ ಬ್ರೇಕ್ಫಾಸ್ಟ್ ಮಾಡಬೇಕು, ಅದನ್ನು ಪ್ಯಾಕ್ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಸೊ ಗಡಿ ಬಿಡಿಲಿ ಬಂದೆ. ಆ್ಯಂಡ್ ಓಕೆ, ನೀವು ಯಾರೆಲ್ಲ ವೋಟ್ ಹಾಕಿಲ್ಲ ಅಂತಂದರೆ ಹೋಗಿ ವೋಟ್ ಹಾಕಿ ಬನ್ನಿ. ಸೊ ಯಾರಿಗೂ ನಾವು ಇದೇ ಪಾರ್ಟಿಗೆ ವೋಟ್ ಹಾಕಿದ್ವಿ, ಇವರಿಗೆ ವೋಟ್ ಹಾಕಿ ಬಂದ್ವಿ ಅಂತ ಹೇಳೋ ನೆಸೆಸಿಟಿ ಇಲ್ಲ. ಬಟ್ ಅವರಿಗೆ ಎಲ್ಲರಿಗೂ ಗೊತ್ತಿರುತ್ತಲ್ಲ, ಇವಾಗಂತೂ ಎಲ್ಲ ಎಜುಕೇಟೆಡು, ಬುದ್ಧಿ ಇದ್ದೇ ಇರುತ್ತೆ. ಸೊ ನಮ್ಮ ಜಿಲ್ಲೆನ ಯಾರು ಉದ್ಧಾರ ಮಾಡ್ತಾರೆ, ನಮ್ಮ ದೇಶಕ್ಕೋಸ್ಕರ ಯಾರು ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಹೋರಾಡ್ತಾರೆ ಅಂಥವ್ರನ್ನ ನೋಡಿಬಿಟ್ಟು ವೋಟ್ ಹಾಕಿ, ಓಕೆನಾ. ಎಸ್ ಫ್ರೆಂಡ್ಸ್, ಹೋಗಿ ಯಾರೆಲ್ಲ ವೋಟ್ ಹಾಕಿಲ್ಲ ಬೇಗ ಬೇಗ ವೋಟ್ ಹಾಕಿ. ಆ್ಯಂಡ್ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬ್ರೇಕ್ಫಾಸ್ಟ್ ಮಾಡಬೇಕು, ನಾನು ಈಗ ಮಾಡ್ಕೊಂಬಿಡ್ತೀನಿ. ಆ್ಯಂಡ್ ಓಕೆ, ಸಿಗೋಣ, ಬಾಯ್ ಬಾಯ್. ಎಲ್ಲರೂ ಕೇರ್ಫುಲ್ಲಾಗಿ ನೋಡಿ ವೋಟ್ ಹಾಕಿ, ಓಕೆ.